Anganwadi ಮಕ್ಕಳಿಗೆ ಕೊಳೆತ ಮೊಟ್ಟೆಯ ವಿತರಣೆಯನ್ನ ಮಾಡಲಾಗಿದೆ. ಇದೇನು ಹೊಸದಲ್ಲ, ಹಾಗಾಗಿ ಇಂಥ ಘಟನೆ ಸಂಭವಿಸ್ತಾನೆ ಇರುತ್ತೆ. ಇದೀಗ ಮತ್ತೊಂದು ಪ್ರಕರಣ ಬಾಗಲಕೋಟೆ ಜಿಲ್ಲೆ ಸಾವಳಗಿ ಗ್ರಾಮದಲ್ಲಾಗಿರುವಂತಹ ಘಟನೆ ಇದು. ಮೂರು ತಿಂಗಳು ಶೇಖರಿಸಿ ಇಟ್ಟ ಮೊಟ್ಟೆಯನ್ನ ಮಕ್ಕಳಿಗೆ ವಿತರಣೆಯನ್ನ ಮಾಡಲಾಗಿದೆ. ಅಂಗನವಾಡಿ ಶಿಕ್ಷಕಿ ಸಹಾಯಕಿಗೆ ಸ್ಥಳೀಯರು ಸರಿಯಾಗಿ ಕ್ಲಾಸ್ ತಗೊಂಡಿದ್ದಾರೆ. ಕೊಡದಿದ್ರೂ ತೊಂದರೆ ಇಲ್ಲ, ನೀವು ಮೊಟ್ಟೆ ಕೊಟ್ಟಿಲ್ಲ ಅಂದ್ರೆ ನಿಜಕ್ಕೂ ತೊಂದರೆ ಇಲ್ಲ. ಕೊಳೆತ ಮೊಟ್ಟೆ ಕೊಟ್ಟು ಆ ಮಕ್ಕಳ ಜೀವದ ಜೊತೆಗೆ ಅದು ಯಾಕೆ ಆಟ ಆಡ್ತೀರಿ ನಿಜಕ್ಕೂ ಕೂಡ ಗೊತ್ತಿಲ್ಲ. ನೋಡಿ, ಅಂಗನವಾಡಿ ಶಿಕ್ಷಕಿ ಅಂದರೆ ಆ ಶಿಕ್ಷಕಿ ಕೂಡ ಹೆಣ್ಮಗಳೇ, ಆ ಶಿಕ್ಷಕಿಗೂ ಕೂಡ ಮಕ್ಕಳಿರಬಹುದು, ಇಲ್ದಿದ್ರೆ ಮುಂದಕ್ಕೆ ಆಗ್ತವೆ. ಆದರೆ ಇಂಥ ಮಕ್ಕಳ ಜೊತೆ ಕೊಳೆತ ಮೊಟ್ಟೆ ಕೊಡೋದಿದೆಯಲ್ಲ, ಇದಕ್ಕಿಂತ ಅಕ್ಷಮ್ಯ
ಮಾಡಂಗಿಲ್ಲ. ರೇಷನ್ ಇಲ್ಲಿ ಬಂದತಿ ನೋಡ್ರಿ.
ರೇಷನ್ ಅಲ್ರಿ, ಹಾಕೋರ್ತಿ ಯಾಕೆ ಬರುವಾಳು?
ಮತ್ತೊಂದಿಲ್ಲ. ಅಲ್ಲಿ ಬೇರೆ ವಾದ ವಿವಾದ ಕೂಡ ಬಹಳ ಜೋರಾಗಿ ಆಗ್ತಿರೋ ಹಾಗೆ
ಅದನ್ನ ನೀವ ಕೇಳೋದು. ನಂದು ಡ್ಯೂಟಿಗೆ ನಾ
ಮತ್ತೆ
ಕಾಣ್ತಾ ಇದೆ.
ಬರ್ತೀನಿ, ನೀವು ಕೇಳೋದು ಅದನ್ನ.
ದಿನ ಎರಡು ದಿನಕ್ಕೆ ಬರ್ತಾರೆ.
ಅದೇ ನಿನ್ ಶನಿವಾರ ಬಂದ್ ಹೋಗ್ಯಾತಮ್ಮ, ಅವ್ರು ಆಧಾರ್ ಕಾರ್ಡ್ ಹಾಕ್ಯಾರ ಅಲ್ಲಿ ಮಾಡಾಕ. ನಮ್ಗೆ ದಗದಾಯ್ತತ್ ಹೇಳಾಳು ಇಟ್ಟ.
ಹೋಗಿ ತಗದಾಲ್ ಬಿಡ್ರಿ, ಕಾಯಿಪಲ್ಲೆ ಏನೈತಿ ತೋರ್ಸಿ.
ಕಾಯಿಪಲ್ಲೆ ಏನೂ ಇಲ್ಲ. ನಾ ಮನಿಂದ ತಂದು ನಾ ನಿಮ್ಗ ಹೇಳ್ತಾನೆ, ಮನಿಂದ ತಗೊಂಬರ್ತೀನಿ. ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಮನಿಂದ ತಗೊಂಬಂದ್ ಮಕ್ಳಿಗೆ ಮಾಡಾಕ್ತಾನ.
ಮನಿ ಮನಿಂದ
ಮತ್ ಏನ್ ಮಾಡೋದ? ತರಂಗಿಲ್ಲಲ್ಲ, ಹಂಗ ಬರ್ತಾಳಕಿ.
ಮಾಡೋದು ಬಂದ್ ಮಾಡ್ರಲ್ಲ ನೀವು.
ತರುದಿಲ್ಲ, ನಾ ಏನ್ ಮಾಡ್ಬೇಕ?
ಅವ್ರು
ಮಾಡೋದು ಬಂದ್ ಮಾಡುದ್ರಿ, ಮಾಡೋದು ಬಂದ್ ಮಾಡುದ್ರಿ. ಆ ಮನಿಂದ ಯಾಕೆ ತರೋದ್ರಿ?
ಹ್ಮ್, ಅದ ನೋಡು, ಒಟ್ಟ ತರುದಿಲ್ಲ, ಹಂಗ ಬರ್ತಾಳಕಿ.
ಮನಿಂದ ಒಟ್ಟ ತರಂಗಿಲ್ಲ ಇವ್ರು.
ನಾನಾ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ತಗೊಂಬರ್ತೀನಿ ನಾ.
ತರ್ಲಿಕ್ಕಂದ್ರ ನೀವೇ.
ಆಕಿ ಬಂದು ನೋಡ್ಲಕ್ ಏನಾಕತ್ರಿ?
ಅದನ್ನ ಹೇಳ, ನನಗೂ ಹೇಳ, ಆಕಿಗೆ ಹೇಳ, ನೋಡ್ತೀವಿ ನಾವು.
ಹಾ, ಇಲ್ರಿ, ನೋಡ್ ಇದು ಇದು ಆತ್ ಬಿಡ್ರಿ.
ಇಲ್ಲ, ನಾನು
ಈಗ ನಾವ್ ನೋಡಿರ್ಲಿಕ್ರ ಮಕ್ಕಳ ಗತಿ ಏನ್ ಹೇಳ್ರಿ ನಾವು?
ಈಗ ಹದಿಮೂರು ಹುಡುಗರ್ದ ಆತ್ರಿ, ಅದನ್ನ ಕುದಿಸಿ ಹಾಕ್ತಾ ಆತ್ರಿ. ಹದಿಮೂರು ಹುಡುಗರಿಗೆ ಅದನ್ನ ಕುದಿಸಿ ಹಾಕ್ತ ಆ ತತ್ತಿ.
ಅವನ ಕುದಿಸಾಕ
ಏ ಮತ್ತೆ ಹ್ಯಾಂಗ್ರಿ?
ಆತ್ ಬಿಡ.
ಮತ್ತೆ ಈಗ ಪೂರ್ತಿ ಹೊಡೆದ್ ನೋಡ್ರಿ, ವಿಡಿಯೋ ನೋಡ್ರಿ ಒಂದು.
ನೀವು ಡ್ಯೂಟಿ ಡ್ಯೂಟಿ ಮಾಡ್ತಾರ ಗ್ಯಾರಂಟಿ ಏನ್ ಆರ್ಲೈತೆ ಅನ್ನೋದು ಒಂದ್ ಸ್ವಲ್ಪ ಜವಾಬ್ದಾರಿ ಐತಿಲ್ರಿ.
ನೋಡ್ತೀನಿ ನಾನು, ನೋಡೋ ಪಾಲಿಸಿ ಐತಿ ಅಂತ.
ನೀವು ನೋಡ್ವಾರಕ್ರಿ, ಇವ್ರ ಮುಂದ್ ಬಂದಾರ್ರಿ ನೋಡ್ಬೇಕಿಲ್ರಿ.
ಇವ್ರು ಫಸ್ಟ್ ಬಂದಾಗ ನೋಡ್ಬೇಕಾ ಅವ್ರ ಕಡೆ ಅತ್ತಪ್ಪ ನಾ ಹೇಳ್ತೇನೆ.
ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಸೋಮಶೇಖರ್ ನೀಡ್ತಾರೆ. ಸೋಮಶೇಖರ್, ಮೊಟ್ಟೆ ಕೊಟ್ಟಿಲ್ಲ ಅಂದರೆ ನಿಜಕ್ಕೂ ಕೂಡ ತಪ್ಪಿಲ್ಲ, ಆದರೆ ಹಿಂಗೆ ಕೊಳತೆ ಮೊಟ್ಟೆ ಕೊಟ್ಬಿಟ್ಟು ಮಕ್ಕಳ ಜೀವದ ಜೊತೆ ಆಟ ಆಡ್ತಾರೆ ಅಂದರೆ ಇದೇನಿದು ಅವ್ಯವಸ್ಥೆ? ಯಾವಾಗಾಗಿದ್ದು ಘಟನೆ? ಏನು ಸಮಜಾಯಿಷಿ ಕೊಡ್ತಿದ್ದಾರೆ ಅಂಗನವಾಡಿ ಶಿಕ್ಷಕರು?
ಆ ಸದ್ಯಕ್ಕೆ ಇದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಾ ವ್ಯಾಪ್ತಿಗೆ ಬರುವ ಸಾವಳಗಿ ಗ್ರಾಮದಲ್ಲಿರುವಂತಹ ಜಾಧವ್ ತೋಟದ ಮನೆಯಲ್ಲಿರುವ ಅಂಗನವಾಡಿ ಕೇಂದ್ರ. ಈ ಅಂಗನವಾಡಿ ಕೇಂದ್ರಕ್ಕೆ ಕಳೆದ ಮೂರು ತಿಂಗಳುಗಳ ಹಿಂದೆಯೇ ಮೊಟ್ಟೆಗಳನ್ನ ಪೂರೈಕೆ ಮಾಡಲಾಗಿದೆ. ಅಲ್ಲಿರುವಂತಹ ಮಕ್ಕಳಿಗೆ ವಿತರಣೆ ಮಾಡುವುದಕ್ಕೆ ನೀಡಲಾಗಿದೆ. ಪ್ರತಿ ತಿಂಗಳು ಕೂಡ ದಾಸ್ತಾನು ಅಂಗನವಾಡಿಗೆ ಆಗಮಿಸುತ್ತೆ. ಮತ್ತೆ ಪ್ರತಿ ತಿಂಗಳು ಖಾಲಿಯಾದ ತಕ್ಷಣ ಮತ್ತೆ ಬೇರೆ ಬೇರೆ ದಾಸ್ತಾನುಗಳು ಬರ್ತಾನೆ ಇರ್ತವೆ. ಅದೇ ರೀತಿ ಪ್ರತಿ ತಿಂಗಳು ಮೊಟ್ಟೆ ಬರ್ತವೆ. ಆದ್ರೆ ಈ ಅಂಗನವಾಡಿ ಶಿಕ್ಷಕಿ ಕಾವ್ಯ ಅನ್ನುವರು ಮತ್ತು ಸಹಾಯಕಿಯರ ವಿರುದ್ಧ ಈಗ ಆರೋಪ ಕೇಳಿ ಬಂದಿರುವ ವಿಚಾರ, ಕಳೆದ ಮೂರು ತಿಂಗಳುಗಳ ಹಿಂದೆ ಕೊಟ್ಟಂತಹ ಮೊಟ್ಟೆಯನ್ನ ಟ್ರೆಜರಿಯಲ್ಲಿ ಇಟ್ಟು ಇವತ್ತು ಮಕ್ಕಳಿಗೆ ನೀಡ್ತಾ ಇದ್ದಾರೆ ಅನ್ನುವ ಆರೋಪ ಕೇಳಿ ಬಂದಿದೆ. ಜೊತೆಗೆ ಮೊಟ್ಟೆಗಳ ಆ ಮೊಟ್ಟೆಗಳನ್ನ ಒಡೆದು ನೋಡಿದಾಗ ಅವು ಕೊಳೆತು ಹೋಗಿರುವಂತಹದ್ದು ಕೂಡ ಗೊತ್ತಾಗಿರುವಂತದ್ದು. ಹೀಗಾಗಿ ಕೊಳೆತ ಮೊಟ್ಟೆಗಳನ್ನ ಆ ತಿನ್ ಸೇವಿಸುವುದಕ್ಕೆ ಕೊಡೋದಕ್ಕೆ ಮುಂದಾಗಿದ್ರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಅಂಗನವಾಡಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾರೆ ಮತ್ತು ಮೊಟ್ಟೆಗಳು ಕೊಳೆತಿರುವ ಬಗ್ಗೆ ಮಾಹಿತಿಯನ್ನು ಪಡ್ಕೋತಾರೆ. ಹೀಗಾಗಿ ಗ್ರಾಮಸ್ಥರು ಕೂಡ ಅಂಗನವಾಡಿ ಸಹಾಯಕಿ ಮತ್ತು ಶಿಕ್ಷಕಿಯನ್ನ ತರಾಟೆಗೆ ತೆಗೆದುಕೊಳ್ತಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮವನ್ನ ತೆಗೆದುಕೊಳ್ಳಬೇಕಂತ ಒತ್ತಾಯ ಮಾಡ್ತಾರೆ. ಇಲ್ಲಿ ಒಂದು ಪ್ರಮುಖವಾದ ವಿಚಾರ ಏನಂದ್ರೆ, ಶಿಕ್ಷಕಿ ಸ್ಥಾನದಲ್ಲಿರುವಂತಹವರು ಆ ಮಕ್ಕಳ ಆರೋಗ್ಯದ ಬಗ್ಗೆ ಕಾಳಜಿಯನ್ನ ವಹಿಸಬೇಕಾಗತ್ತೆ. ಈ ರೀತಿ ಕೊಳೆತ ಮೊಟ್ಟೆಗಳನ್ನ ನೀಡಿದ್ರೆ ಎಲ್ಲಾದ್ರೂ ಜೀವಕ್ಕೆ ಹೆಚ್ಚು ಕಮ್ಮಿ ಆದ್ರೆ ಅಥವಾ ಆರೋಗ್ಯದಲ್ಲಿ ಏರುಪೇರಾದ್ರೆ ಇದಕ್ಕೆ ಯಾರು ಜವಾಬ್ದಾರಿ ಎನ್ನುವ ಕನಿಷ್ಠ ಜವಾಬ್ದಾರಿ ಇಲ್ಲದೆ ಅವರು ನಡೆದುಕೊಂಡಿದ್ದಾರೆ ಎನ್ನುವ ಗ್ರಾಮಸ್ಥರ ಆರೋಪವಾಗಿದೆ. ಹೀಗಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರ ಆ ಮಾಹಿತಿಯಂತೆ ಅಥವಾ ಸೂಚನೆಯಂತೆ ಈಗಾಗಲೇ ಕೆಳಹಂತದ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿರುವಂತದ್ದು, ಪರಿಶೀಲನೆ ನಡೆಸಿ ಸೂಕ್ತ ಕ್ರಮವನ್ನ ತೆಗೆದುಕೊಳ್ಳುವುದಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕ ಪ್ರಭಾಕರ್ ಅವರು ಈಗಾಗಲೇ ಮಾಧ್ಯಮಗಳಿಗೆ ದೂರವಾಣಿ ಮೂಲಕ ಮಾಹಿತಿ ನೀಡಿದ್ದಾರೆ. ಹೀಗಾಗಿ ಗ್ರಾಮಸ್ಥರು ಕೂಡ ಮಕ್ಕಳ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುವ ರೀತಿಯಲ್ಲಿ ಅಂಗನವಾಡಿಯ ಆ ಏನು ಶಿಕ್ಷಕ ಮತ್ತು ಶಿಕ್ಷಕಿ ಮತ್ತು ಸಹಾಯಕಿ ಇದ್ದಾರೆ, ಇವರು ಕೊಳೆತ ಮೊಟ್ಟೆಗಳನ್ನ ಪೂರೈಕೆ ಮಾಡ್ತಾ ಇದ್ದದನ್ನ ನಿಲ್ಲಿಸಬೇಕು, ಸ್ವಚ್ಛ ಮತ್ತು ಶುದ್ಧವಾದ ಆಹಾರವನ್ನ ವಿತರಣೆ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇರುವಂತದ್ದು.
ಸೋಮಶೇಖರ್, ಈಗ ಜಾಧವ್ ತೋಟದ ಅಂಗನವಾಡಿಯಲ್ಲಿ ಇದೇ ಮೊದಲಿಗಿಂತ ಘಟನೆ ಸಂಭವಿಸಿದ್ದ? ಆಗಾಗ ಅಲ್ಲಿನ ಅವ್ಯವಸ್ಥೆ ಬಗ್ಗೆ ಏನಾದರೂ ಊರಿನವರು ಅಥವಾ ಮಕ್ಕಳು, ಸ್ಥಳೀಯರು ಏನಾದರೂ ನೆಗೆಟಿವ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಿದೆಯಾ?
ಹೌದು, ಕಳೆದ ಹಲವು ತಿಂಗಳುಗಳಿಂದ ಕೂಡ ಇಲ್ಲಿ ಸ್ವಚ್ಛ ಮತ್ತು ಶುದ್ಧವಾದ ಆಹಾರ ಪೂರೈಕೆ ಆಗ್ತಾ ಇಲ್ಲ ಮತ್ತು ಅಂಗನವಾಡಿಗೆ ಬಂದಂತಹ ದಾಸ್ತಾನು ಏನಿದೆ ಅದರಲ್ಲಿ ಗೋಲ್ಮಾಲ್ ಆಗ್ತಾ ಇದೆ ಅನ್ನುವ ಆರೋಪ ಕೂಡ ಕೇಳಿ ಬಂದಿತ್ತು. ಹೀಗಾಗಿ ಆ ಗ್ರಾಮದ ಕೆಲವರು ಮೊಬೈಲ್ ಅನ್ನ ತಮ್ಮ ಜೇಬಲ್ಲಿ ಇಟ್ಟುಕೊಂಡು ಸ್ಟಿಂಗ್ ಆಪರೇಷನ್ ಕೂಡ ಮಾಡಿರುವಂತದ್ದು, ಆ ಶಿಕ್ಷಕಿ ಮಾತನಾಡ್ತಿರುವಂತಹ ವಿಡಿಯೋಗಳು ಕೂಡ ಲಭ್ಯವಿರುವಂತದ್ದು, ಮೊಟ್ಟೆಗಳು ಕೊಳೆತು ಹೋಗಿರುವ ಬಗ್ಗೆ ಮತ್ತು ಕೊಳೆತ ಮೊಟ್ಟೆಗಳ ಮೇಲೆ ಕಪ್ಪು ಕೊಲೆ ಕಲೆಗಳು ಬಿದ್ದಂತಹ ಮೊಟ್ಟೆಗಳು ಕೂಡ ಒಂದು ಆ ಪಾತ್ರೆಯಲ್ಲಿರುವಂತದ್ದು, ಇವುಗಳನ್ನೆಲ್ಲ ಕೂಡ ಚಿತ್ರೀಕರಣವನ್ನ ಮಾಡಲಾಗಿದೆ. ಹೀಗಾಗಿ ಹಲವು ತಿಂಗಳುಗಳಿಂದ ಆರೋಪ ಕೇಳಿ ಬರ್ತಾ ಇರುವ ಹಿನ್ನೆಲೆಯಲ್ಲಿ ರೆಡ್ ಹ್ಯಾಂಡ್ ಆಗಿಯೇ ಹಿಡಿಯಬೇಕು ಎನ್ನುವ ಉದ್ದೇಶದಿಂದ ಗ್ರಾಮಸ್ಥರು ಅಂಗನವಾಡಿಗೆ ಭೇಟಿ ನೀಡಿ ಶಿಕ್ಷಕಿ ಮತ್ತು ಸಹಾಯಕಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಅಂಗನವಾಡಿ ಅಂದ ಸಂದರ್ಭದಲ್ಲಿ ಆಗಾಗ ಇನ್ಸ್ಪೆಕ್ಷನ್ ಅಂತ ಆಗುತ್ತೆ, ಇಲ್ಲಿ ಯಾವ ಗುಣಮಟ್ಟದ ಆಹಾರವನ್ನು ಕೊಡ್ತಿದ್ದಾರೆ, ಶಿಕ್ಷಣ ಹೆಂಗಿದೆ ಅಂತ ಹೇಳಿ. ಇಂಥ ಏನಾದರೂ ಕೆಲಸ ಆಗ್ತಾ ಇದೆಯಾ? ಈಗ ಜಾಧವ್ ತೋಟದ ಅಂಗನವಾಡಿ ಬಗ್ಗೆ ಗಮನ ಇಟ್ಟಿದ್ದಾರಾ?
ಹೌದು, ಬಾಗಲಕೋಟೆ ಹೌದು ಬಾಗಲಕೋಟೆ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶಶಿಧರ್ ಕುರೇರ್ ಅವರಿದ್ದಾರೆ. ಅವರು ಬಾಗಲಕೋಟೆ ಜಿಲ್ಲೆಯ ವಿವಿಧ ಅಂಗನವಾಡಿ ಕೇಂದ್ರಗಳಿಗೆ ಭೇಟಿ ನೀಡ್ತಾನೆ ಇರ್ತಾರೆ. ಇಲ್ಲಿ ಒಂದು ಪ್ರಮುಖ ವಿಚಾರ ಏನಾಗತ್ತಂದ್ರೆ, ಅಂಗನವಾಡಿ ಕೇಂದ್ರಕ್ಕೆ ಬರ್ತಾ ಇದ್ದಾರೆ ಎನ್ನುವ ಸುದ್ದಿ ಮೊದಲೇ ಗೊತ್ತಾದ ತಕ್ಷಣ ವ್ಯವಸ್ಥೆಯನ್ನ ಸರಿಪಡಿಸಿಕೊಂಡು ಅಧಿಕಾರಿ ಹಿರಿಯ ಅಧಿಕಾರಿಗಳು ಬಂದಾಗ ಏನನ್ನ ತೋರಿಸಬೇಕು ಅಷ್ಟನ್ನ ತೋರಿಸಿ ಕಳಿಸ್ತಾರೆ, ನಿಜ ಪರಿಸ್ಥಿತಿಯನ್ನ ಹೈಡ್ ಮಾಡ್ತಾರೆ. ಹೀಗಾಗಿ ಕೆಲವೊಂದು ಬಾರಿ ಇಂತಹ ಘಟನಾವಳಿಗಳು ಬೆಳಕಿಗೆ ಬರುವುದಿಲ್ಲ. ಈ ಮೊಟ್ಟೆಗಳನ್ನ ಟ್ರೆಜರಿಯಲ್ಲಿ ಇಟ್ಟು ಹೋಗಿದ್ದಾರೆ ಮೂರು ತಿಂಗಳ ಕಾಲ ಅಂದ್ರೆ ನೀವೇ ಇದರಲ್ಲಿ ಲೆಕ್ಕ ಹಾಕಬೇಕು ಯಾವ ವಸ್ತುಗಳನ್ನ ಎಲ್ಲಿ ಇಡಬೇಕು ಅಂತ.
ಹ್ಮ್
ಮೊಟ್ಟೆಗಳ ಫೈಲ್ಗಳನ್ನ, ಕಾಗದ ಪತ್ರಗಳನ್ನ ಇಡೋದಕ್ಕೆ ಟ್ರೆಜರಿಯನ್ನ ಕೊಟ್ಟಿದ್ದಾರೆ. ಅವುಗಳಲ್ಲಿ ಈ ಮೊಟ್ಟೆಗಳನ್ನ ಬಚ್ಚಿಟ್ಟು ಈಗ ಮೂರು ತಿಂಗಳ ಆದ ಬಳಿಕ ಮಕ್ಕಳಿಗೆ ವಿತರಣೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಹೀಗಾಗಿ ಅಧಿಕಾರಿಗಳು ಮೊದಲೇ ಬರ್ತಾರೆ ಅಂತ ಗೊತ್ತಾದ ತಕ್ಷಣ ಅಲ್ಲಿ ವ್ಯವಸ್ಥೆಯನ್ನ ಯಾವ ರೀತಿ ಅಧಿಕಾರಿಗಳಿಗೆ ತೋರಿಸ್ಬೇಕೋ ಆ ರೀತಿ ಒಂದು ತೋರಿಸೋ ವ್ಯವಸ್ಥೆ ಮಾಡ್ತಾರೆ. ಮತ್ತೆ ಅಧಿಕಾರಿಗಳು ಇನ್ಸ್ಪೆಕ್ಷನ್ ಅಂತ ಮುಗಿಸಿ ಹೋದ್ಮೇಲೆ ಅದೇ ರಾಗ ಅದೇ ಹಾಡು ಅನ್ನುವ ರೀತಿಯಲ್ಲಿ ಇಂತಹ ಘಟನಾವಳಿಗಳು ಮತ್ತೆ ಜರುಗ್ತಾನೆ ಇರ್ತವೆ. ಇವುಗಳ ಬಗ್ಗೆ ಹಿರಿಯ ಅಧಿಕಾರಿಗಳ ಗಮನಕ್ಕೆ ಬಂದಾಗ ಕಠಿಣ ಕ್ರಮವನ್ನ ತೆಗೆದುಕೊಳ್ತೇವೆ ಅಂತ ಹೇಳ್ತಾರೆ. ಅದು ಎಷ್ಟರ ಮಟ್ಟಿಗೆ ಕಠಿಣ ಕ್ರಮವಾಗುತ್ತೋ ಅದು ಅಧಿಕಾರಿಗಳ ವಿವೇಚನೆ ಮೇಲೆ ಬಿಟ್ಟಿರುವಂತದ್ದು.
Right, thank you Somashekar ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಅಲ್ಲಿ ವಾದ ವಿವಾದ ಕೂಡ ನಡೀತಾ ಇದೆ, ಗಮನಿಸಬಹುದು.
ಈಗ ಹಾಕೋರ್ತಿ ಎರಡು ದಿನಕ್ಕೊಮ್ಮೆ ಬರ್ತಾಳ್ರಿ.
ಅವ್ರು ನಿನ್ ಶನಿ ಅದಾವಪ್ಪ ಪೆಟ್ಟಿಯಲ್ಲಿ.
ಫೈಲ್ಗಳನ್ನು ಇಡುವಂಥ ಟ್ರೆಷರಿಯಲ್ಲಿ ಮೊಟ್ಟೆಗಳನ್ನು ಬೊಚ್ಚಿಟ್ಟು ಆಮೇಲೆ ಮೊಟ್ಟೆ ವಿತರಣೆ ಮಾಡ್ತಾರೆ.
ಅವು ಶೇಂಗಾದೆಲ್ಲ ಬಂದಾಗ್ಯಾವ. ಶೇಂಗಾ ನಮಗ್ ಕೇಳ್ಬ್ಯಾಡ ನೀವು,
ಇನ್ಸ್ಪೆಕ್ಷನಿಗೆ ಬಂದ ಸಂದರ್ಭದಲ್ಲೂ ಕೂಡ ಎಲ್ಲ ವ್ಯವಸ್ಥೆ ಸರಿಯಾಗಿದೆ ಎಂಬ ರೀತಿಯಲ್ಲಿ ತೋರಿಸಿ
ರೇಷನ್ ಇಲ್ಲಿ ಬಂದತ್ತೀನಿ ನೋಡ್ರಿ.
ರೇಷನ್ ಅಲ್ರಿ, ಹಾಕೋರ್ತಿ ಯಾಕೆ ಬರ್ವಾಳು?
ತಮಗೆ ಹೇಗೆ ಬೇಕು ಹಾಗೆ ಮಾಡ್ತಾರೆ ಅನ್ನೋದಾದರೆ ಮೊದಲಂಥವ್ರನ್ನ ಕಿತ್ತಾಕಬೇಕು.
ನಂದು ಡ್ಯೂಟಿಗೆ ನಾ ಬರ್ತಿದ್ದೆ, ನೀವು ಕೇಳೋದು.
ಮತ್ತೆ ದಿನ ಎರಡು ದಿನಕ್ಕೆ ಬರ್ತಾರೆ?
ಅದೇ ನಿನ್ ಶನಿವಾರ ಬಂದ್ ಹೋಗ್ಯಾತಮ್ಮ.
ಸ್ವಹಿತಾಸಕ್ತಿಗೆ ಇಂಥ ಅಕ್ರಮಗಳನ್ನು ಮಾಡ್ತಾ ಇದ್ದರೆ ಪರಿಣಾಮ ನೆಟ್ಟಗಿರೋದಿಲ್ಲ.
ಅವ್ರು ಆಧಾರ್ ಕಾರ್ಡ್ ಹಾಕ್ಯಾರ ಅಲ್ಲಿ ಮಾಡಾಕ ನಮ್ಗೆ ದಗದೈತತ್ ಹೇಳ್ಯಾಳ ಇಟ್ಟ.
ನೀವು ಬೇರೆಯವರ ಮಕ್ಕಳ ಜೀವದ ಜೊತೆ ಆಟ ಆಡ್ತಿದ್ದೀರಿ.
ಕಾಯಿಪಲ್ಲೆ ಏನೂ ಇಲ್ಲ.
ಅಂಗನವಾಡಿಯಲ್ಲಿರುವಂತಹ ಶುಶ್ರೂಷಕಿ ಅಥವಾ ದಾದಿ ಅಥವಾ ಶಿಕ್ಷಕರು ಅಂತ ಏನು ಕರೆಸ್ಕೊಳ್ತೀರಿ, ನಿಮ್ಮ ಮನೇಲೂ ಮಕ್ಕಳಿರ್ತಾರೆ. ಅಲ್ಲಿ ಬರುವಂತಹ ಅಂಗನವಾಡಿಗೆ ಬರುವಂತಹ ಮಕ್ಕಳನ್ನು ನಿಮ್ಮ ಮಕ್ಕಳ ರೀತಿ ಗಮನವಹಿಸಿ ನೋಡ್ಕೊಳ್ಬೇಕು. ಇಲ್ಲ ಅಂತ ಹೇಳಿದ್ರೆ ಅದು ಯಾವ ಅಂಗನವಾಡಿ ಆಗಿದ್ರೂ ಕೂಡ ಅಲ್ಲಿರುವಂಥವ್ರನ್ನ ಇಮ್ಮಿಡಿಯೇಟಾಗಿ ಕಿತ್ತು ಹಾಕಿ ಕ್ರಮ ತಗೊಂಡಿಲ್ಲ ಅಂತ ಹೇಳಿದ್ರೆ ಇದೇ ಪರಿಪಾಠ ಬೇರೆ ಬೇರೆ ಅಂಗನವಾಡಿಗಳಲ್ಲೂ ಕೂಡ ಮುಂದುವರಿಯುತ್ತೆ.
ಈಗ ಹಾಕೋರ್ತಿ ಎರಡು ದಿನಕ್ಕೊಮ್ಮೆ ಬರ್ತಾಳ್ರಿ.
ಅವ್ರು ನಿನ್ ಶನಿ ಅದಾವಪ್ಪ ಪೆಟ್ಟಿಯಲ್ಲಿ. ಅವು ಶೇಂಗಾ
ಈಗ ಹಾಕೋರ್ತಿ ಎರಡು ದಿನಕ್ಕೊಮ್ಮೆ ಬರ್ತಾಳ್ರಿ.
ಅವ್ರು ನಿನ್ ಶನಿ ಅದಾವಪ್ಪ ಪೆಟ್ಟಿಯಲ್ಲಿ. ಅವು ಶೇಂಗಾದೆಲ್ಲ ಬಂದಾಗ್ಯಾವ. ಶೇಂಗಾ ಕೇಳೋದು ನಮಗ್ ಕೇಳ್ಬ್ಯಾಡ ನೀವು, ಸಿಟ್ಟು ಬೆದರ್ಸಿ ನಮಗ್ ಕೇಳ್ಬ್ಯಾಡ ನೀವು. ರೇಷನ್ ಏನ ನಾವೇನ್ ಇದು ಮಾಡಂಗಿಲ್ಲ. ರೇಷನ್ ಇಲ್ಲಿ ಬಂದತ್ತೀನಿ ನೋಡ್ರಿ.
ರೇಷನ್ ಅಲ್ರಿ, ಹಾಕೋರ್ತಿ ಯಾಕೆ ಬರ್ವಾಳು?
ಅದನ್ನ ನೀವ ಕೇಳೋದು. ನಂದು ಡ್ಯೂಟಿಗೆ ನಾ ಬರ್ತಿದ್ದೆ, ನೀವು ಕೇಳೋದು ಅದನ್ನ.
ಮತ್ತೆ ದಿನ ಎರಡು ದಿನಕ್ಕೆ ಬರ್ತಾರೆ?
ಅದೇ ನಿನ್ ಶನಿವಾರ ಬಂದ್ ಹೋಗ್ಯಾತಮ್ಮ. ಆಧಾರ್ ಕಾರ್ಡ್ ಹಾಕ್ಯಾರ ಅಲ್ಲಿ ಮಾಡಾಕ ನಮ್ಗೆ ದಗದೈತತ್ ಹೇಳ್ಯಾಳ ಇಟ್ಟ.
ಆಕಿ ಬಂದು ನೋಡ್ಲಕ್ ಏನಾಕತ್ರಿ?
ಅದನ್ನ ಹೇಳ, ನನಗೂ ಹೇಳ, ಆಕಿಗೆ ಹೇಳ, ನೋಡ್ತೀವಿ ನಾವು.
ಹಾ, ಇಲ್ರಿ, ನೋಡ್ ಇದು ಇದು ಆತ್ ಬಿಡ್ರಿ.
ಇಲ್ಲ, ನಾನು
ಈಗ ನಾವ್ ನೋಡಿರಿಕ್ರ ಮಕ್ಕಳ ಗತಿ ಏನ್ ಹೇಳ್ರಿ ನಾವು?
ಈಗ ಹದಿಮೂರು ಹುಡುಗರ್ದ ಆತ್ರಿ, ಅದನ್ನ ಕುದಿಸಿ ಹಾಕ್ತಾ ಆತ್ರಿ. ಹದಿಮೂರು ಹುಡುಗರಿಗೆ ಅದನ್ನ ಕುದಿಸಿ ಹಾಕ್ತಾ ಆ ತತ್ತಿ.
ಅವನ ಕುದಿಸತ್ತಾನ.
ಏ ಮತ್ತೆ ಹ್ಯಾಂಗ್ರಿ? ಮತ್ತೆ ಈಗ ಪೂರ್ತಿ ಹೊಡೆದ್ ನೋಡ್ರಿ ವಿಡಿಯೋ.
ನೀವು ಡ್ಯೂಟಿ ಡ್ಯೂಟಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.